ಜನರು BJP ನಾಯಕರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. BJP ನಾಯಕರ ಮಾತು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಜನಾಕ್ರೋಶ ಯಾತ್ರೆಯಲ್ಲಿ BJP ಎಡವಟ್ಟು. ಮನೆ ಬಳಕೆ ಎಲ್ಪಿಜಿ ದರ ಐವತ್ತು ರೂಪಾಯಿ ಏರಿಕೆ ಮಾಡಲಾಗಿದೆ. ಕೇಂದ್ರದ ಬೆಲೆ ಏರಿಕೆಯನ್ನ ಸಮರ್ಥಿಸಿಕೊಳ್ಳುವ ದ್ವಂದ್ವ ನೀತಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಹಾಲು, ಮೆಟ್ರೋ, ಬಸ್, ಡೀಸೆಲ್ ಹೀಗೆ ದಿನನಿತ್ಯ ಬಳಕೆ ಮಾಡುವ ವಸ್ತುಗಳ ದರ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ. ಬೆಲೆ ಏರಿಕೆ ಬಿಸಿಗೆ ಜನರು ಕಂಗಾಲಾಗ್ತಾ ಇದ್ದಾರೆ. ಈ ಕಡೆ ರಾಜಕಾರಣಿಗಳು ಮಾತ್ರ ಪರಸ್ಪರ ಆರೋಪ ಪ್ರತ್ಯಾರೋಪದಲ್ಲಿ ಬ್ಯುಸಿಯಾಗಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ BJP ಬೆಲೆ ಏರಿಕೆ ಹೋರಾಟ ನಡೆಸ್ತಾ ಇದ್ರೆ, ಈ ಕಡೆ ಕೇಂದ್ರ ಸರ್ಕಾರ ಪೆಟ್ರೋಲ್, ಡೀಸೆಲ್ ಅಬಕಾರಿ ಸುಂಕವನ್ನು ಹೆಚ್ಚಳ ಮಾಡಿದೆ. ಅಷ್ಟೇ ಅಲ್ಲ, ಎಲ್ಪಿಜಿ ದರವನ್ನು ಐವತ್ತು ರೂಪಾಯಿ ಏರಿಕೆ ಮಾಡಿದೆ. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಬಿಸಿಯ ವಿರುದ್ಧ BJP ರಾಜ್ಯದಾದ್ಯಂತ ಜನಾಕ್ರೋಶ ಯಾತ್ರೆಯನ್ನು ಹಮ್ಮಿಕೊಂಡಿದೆ. ಈ ಯಾತ್ರೆಯಲ್ಲಿ BJP ನಾಯಕರು ಉಡಾಫೆಯ ಮಾತನ್ನ ಆಡಿದ್ದಾರೆ. BJP ನಾಯಕರ ಮಾತು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಜನರು BJP ನಾಯಕರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹಾಗಾದ್ರೆ BJP ನಾಯಕರು ಹೇಳಿದ್ದಾದ್ರೂ ಏನು? ಜನಾಕ್ರೋಶ ಯಾತ್ರೆಯಲ್ಲಿ BJP ಏನ್ ಎಡವಟ್ಟು ಮಾಡ್ಕೊಂಡಿದೆ? ಇದರ ಹಿಂದಿನ ರೂವಾರಿ ಯಾರು? ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಬೆಲೆ ಏರಿಕೆ ವಿರುದ್ಧ BJP ಪ್ರತಿಭಟನೆ ಮಾಡ್ತಾ ಇದೆ. ಇದು ಸ್ವಾಗತಾರ್ಹ ಕ್ರಮವೇ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿತ್ತು. ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕೋಕೆ ತೆರಳಿದ್ದ BJP ಕಾರ್ಯಕರ್ತರನ್ನ ಬಳಿಕ ಪೊಲೀಸರು ವಶಕ್ಕೆ ಪಡೆದಿದ್ರು. BJP ಯ ಅಹೋರಾತ್ರಿ ಧರಣಿ ಮತ್ತು ಸೋಮವಾರದಿಂದ ಮೈಸೂರಿನಲ್ಲಿ ಆರಂಭಗೊಂಡಂತ ಜನಾಕ್ರೋಶ ಯಾತ್ರೆ ಗಮನ ಸೆಳೆದಿತ್ತು. ಈ ನಡುವೆ Congress ನಾಯಕರ ವಿರೋಧವೂ ಸಹ ಕಾರಣ ಆಗಿದೆ. ಈ ಜನಾಕ್ರೋಶದ ನಡುವೆಯೇ ಕೇಂದ್ರದಿಂದ ಶಾಕ್. ರಾಜ್ಯ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ BJP ನಡೆಸ್ತಾ ಇದೆ. ಈ ನಡುವೆ ಕೇಂದ್ರ ಸರ್ಕಾರ ಎಲ್ಪಿಜಿ ದರ ಏರಿಕೆ ಮಾಡೋ ಮೂಲಕ ರಾಜ್ಯ BJP ಗೆ ಶಾಕ್ ಕೊಟ್ಟಿದೆ. ಮನೆ ಬಳಕೆ ಎಲ್ಪಿಜಿ ದರ ಐವತ್ತು ರೂಪಾಯಿ ಏರಿಕೆ ಮಾಡಲಾಗಿದೆ. ಅಷ್ಟೇ ಅಲ್ಲ, ಪೆಟ್ರೋಲ್, ಡೀಸೆಲ್ ಅಬಕಾರಿ ಸುಂಕವನ್ನ ಎರಡು ರೂಪಾಯಿ ಏರಿಕೆ ಮಾಡಿದ್ದಾರೆ. ಸೊ ಇದರ ಪರಿಣಾಮ ಗ್ರಾಹಕರ ಮೇಲೆ ನೇರವಾಗಿ ಬೀಳೋದಿಲ್ಲ ಅಂತ ಪೆಟ್ರೋಲಿಯಂ ಸಚಿವಾಲಯ ಹೇಳಿದೆ. ಈ ಬೆಲೆ ಏರಿಕೆ ವಿಚಾರ ಇದೀಗ ರಾಜಕೀಯ ಆರೋಪ ಪ್ರತ್ಯಾರೋಪಕ್ಕೆ ವೇದಿಕೆಯಾಗಿದೆ. ಪ್ರಧಾನಿ Narendra Modi ಪೆಟ್ರೋಲ್, ಡೀಸೆಲ್ ಮತ್ತು ಅಡುಗೆ ಅನಿಲದ ಬೆಲೆಯನ್ನ ಹೆಚ್ಚಿಸೋ ಮೂಲಕ ಜನಾಕ್ರೋಶ ಯಾತ್ರೆ ಅನ್ನೋ ಪ್ರಹಸನವನ್ನ ಶುರು ಮಾಡಿರುವ ರಾಜ್ಯದ BJP ನಾಯಕರಿಗೆ ಮುಟ್ನೋಡ್ಕೊಳ್ಳುವಂತೆ ನಾಡಿನ ಜನರು ಕಪಾಳ ಮೋಕ್ಷ ಮಾಡಿದ್ದಾರೆ. BJP ಯು Congress ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ ಶುರು ಮಾಡಿದೆ. ಆದರೆ ಕೇಂದ್ರದ ಬೆಲೆ ಏರಿಕೆಯನ್ನ ಸಮರ್ಥಿಸಿಕೊಳ್ಳುವ ದ್ವಂದ್ವ ನೀತಿಯನ್ನ ಅನುಸರಿಸ್ತಾ ಇದೆ. ನಾಲಿಗೆ ಹರಿಬಿಟ್ಟ BJP ನಾಯಕರು. ಅತಿ ಕನಿಷ್ಠ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಅಡುಗೆ ಅನಿಲ ದರನ ಏರಿಕೆ ಮಾಡಿದೆ. Congress ನವ್ರು ಬೇಕಿದ್ರೆ ದೆಹಲಿಯಲ್ಲಿ ಪ್ರತಿಭಟನೆ ಮಾಡಲಿ, ಇಡೀ ದೇಶದಲ್ಲಿ ಅಡುಗೆ ಅನಿಲ ದರ ಏರಿಕೆಯಾಗಿದೆಯೇ ಹೊರತು ಕರ್ನಾಟಕದಲ್ಲಿ ಮಾತ್ರ ಆಗಿಲ್ಲ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನ ತಿಳಿದುಕೊಳ್ಬೇಕು. ಅಡುಗೆ ಅನಿಲಕ್ಕೆ ಪ್ರಧಾನಿ Narendra Modi ಸರ್ಕಾರ ಅತಿ ಹೆಚ್ಚು ಸಹಾಯಧನವನ್ನ ನೀಡ್ತಾ ಇದೆ ಅಂತ ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ ಹೇಳಿದ್ದಾರೆ. ಇನ್ನು ಮಂಡ್ಯದಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದ ಇವರು, ಅಡುಗೆ ಅನಿಲಕ್ಕೆ ಪ್ರಧಾನಿ Narendra Modi ಸರ್ಕಾರ ಅತಿ ಹೆಚ್ಚು ಸಹಾಯಧನವನ್ನ ನೀಡ್ತಾ ಇದೆ. ಅತಿ ಕನಿಷ್ಠ ಮಟ್ಟದಲ್ಲಿ ಕೇಂದ್ರ ಸರ್ಕಾರ ಅಡುಗೆ ಅನಿಲ ದರವನ್ನ ಏರಿಕೆ ಮಾಡಿದೆ. Congress ನವ್ರು ಬೇಕಿದ್ರೆ ದೆಹಲಿಯಲ್ಲಿ ಪ್ರತಿಭಟನೆ ಮಾಡಲಿ ಅಂತ ಹೇಳಿದ್ದಾರೆ. ಸೊ Congress ಸರ್ಕಾರ ಚುನಾವಣೆಗೂ ಮುನ್ನ ಗ್ಯಾರಂಟಿಗಳ ಹಣ ಬಿಡುಗಡೆ ಮಾಡಿ ಜನರಿಗೆ ಆಮಿಷ ಒಡ್ತಾ ಇದೆ. ಹಾಲು, ಮದ್ಯ, ಆಸ್ಪತ್ರೆ ಶುಲ್ಕ, ಬಸ್ ಟಿಕೆಟ್ ದರ, ಮಾರ್ಗಸೂಚಿ ದರ ಎಲ್ಲವನ್ನು ಸೇರಿಸಿದ್ರೆ ಜನರ ಮೇಲೆ ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ತೆರಿಗೆ ಹಾಕಲಾಗಿದೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಗ್ಯಾರಂಟಿಗಳ ಅರವತ್ತೈದು ಸಾವಿರ ಕೋಟಿ ರೂಪಾಯಿನ ಹೊಂದಿಸೋಕೆ ಹೀಗೆ ತೆರಿಗೆ ವಸೂಲಿಯನ್ನ ಮಾಡ್ತಿದ್ದಾರೆ. ಹಾಗಾದ್ರೆ ಇವರು ಜನರಿಗೆ ಏನ್ ಕೊಟ್ಟಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ಬಗ್ಗೆ BJP ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಮಾತನಾಡಿ, ರಾಜ್ಯ ಸರ್ಕಾರ ತಾನು ಎಲ್ಲಾ ಅಗತ್ಯ ವಸ್ತುಗಳ ಬೆಲೆ ಏರಿಸಿರೋದನ್ನ ಕೇಂದ್ರ ಸರ್ಕಾರ ಅಡುಗೆ ಅನಿಲ ಸಿಲಿಂಡರ್ ಬೆಲೆಯನ್ನ ಐವತ್ತು ರೂಪಾಯಿ ಹೆಚ್ಚಿಸೋದ್ರ ಜೊತೆಗೆ ಹೋಲಿಸಿ ತನ್ನ ಕ್ರಮವನ್ನ ಸಮರ್ಥನೆ ಮಾಡ್ಕೊಳ್ಬಾರ್ದು, ಅಂಕಿ ಅಂಶಗಳ ಜೊತೆಗೆ ಸತ್ಯವನ್ನ ಮನವರಿಕೆ ಮಾಡ್ಕೊಳ್ಬೇಕು, ಅವಶ್ಯಕತೆ ಎಲ್ರಿಗೂ ಇದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇಂದ್ರ ಸರ್ಕಾರ ಗ್ಯಾಸ್ ಸಿಲಿಂಡರ್ ದರವನ್ನ ಮುನ್ನೂರು ರೂಪಾಯಿಯಷ್ಟು ಕಡಿಮೆ ಮಾಡಿ ಈಗ ಐವತ್ತು ರೂಪಾಯಿ ಹೆಚ್ಚಿದೆ, ಇದರಲ್ಲಿ ತಪ್ಪೇನಿದೆ ಅಂತ ಕೇಳಿದ್ದಾರೆ. ಐವತ್ತು ರೂಪಾಯಿ ಹೆಚ್ಚಳದ ನಂತರವೂ ಗ್ಯಾಸ್ ಬೆಲೆ ಎಂಟುನೂರ ಐವತ್ತು ರೂಪಾಯಿ ಆಗಿದೆ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂಬೈನೂರ ಏಳು ರೂಪಾಯಿ ಬೆಲೆಯಲ್ಲಿ ಎರಡ್ನೂರು ರೂಪಾಯಿ ಕಡಿಮೆ ಮಾಡಲಾಗಿತ್ತು. ಈ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ಹೆಚ್ಚಳ ಹಿನ್ನೆಲೆಯಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯನ್ನ ಕೇಂದ್ರ ಸರ್ಕಾರ ಏರಿಕೆ ಮಾಡಿದೆ. ಆದರೆ ಜನರಿಗೆ ಇದರಿಂದ ಹೊರೆಯಾಗೋದಿಲ್ಲ ಅಂತ BJP ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಹೇಳಿದ್ದಾರೆ. ಇದು BJP ಯ ಚುನಾವಣಾ ಗಿಮಿಕ್. ಹೌದು, ಕಳೆದ ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಸಿಲಿಂಡರ್ ದರವನ್ನ ಕಡಿಮೆ ಮಾಡೋ ಮೂಲಕ ಕೇಂದ್ರ ಸರ್ಕಾರ ಜನರಲ್ಲಿ ತನ್ನ ಜನಪ್ರಿಯತೆಯನ್ನ ಹೆಚ್ಚಿಸೋ ಗುರಿಯನ್ನ ಹೊಂದಿತ್ತು. ಈ ರೀತಿಯ ನಿರ್ಧಾರಗಳು ಭಾರತದ ರಾಜಕೀಯದಲ್ಲಿ ಹೊಸದೇನಲ್ಲ. ಉಜ್ವಲ ಯೋಜನೆಯಂತಹ ಯೋಜನೆಗಳ ಮೂಲಕ ಸಿಲಿಂಡರ್ ಸಬ್ಸಿಡಿಯನ್ನ ಜನರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದಂಥ BJP ಸರ್ಕಾರ ಚುನಾವಣೆಯ ಮೊದಲು ದರವನ್ನ ಕಡಿಮೆ ಮಾಡಿ ಒಂದು ರಾಜಕೀಯ ಆಯುಧವಾಗಿ ಬಳಸಿತ್ತು. ಇದರಿಂದ ಮಧ್ಯಮ ವರ್ಗ ಮತ್ತು ಕೆಳಮಟ್ಟದ ಆರ್ಥಿಕ ವರ್ಗದ ಮತದಾರರಲ್ಲಿ ಸರ್ಕಾರದ ಬಗ್ಗೆ ಒಂದು ಒಳ್ಳೆ ಅಭಿಪ್ರಾಯ ಮೂಡೋಕೆ ಸಾಧ್ಯ ಆಗಿತ್ತು. ಚುನಾವಣೆ ಮುಗಿದ ನಂತರ ಸಿಲಿಂಡರ್ ದರವನ್ನ ಏರಿಸೋ ನಿರ್ಧಾರವು ರಾಜಕೀಯವಾಗಿ ಲೆಕ್ಕಾಚಾರದ ಹೆಜ್ಜೆಯಾಗಿದೆ. ಸೊ ಚುನಾವಣೆ ಟೈಮ್ನಲ್ಲಿ ಜನರಿಗೆ ತಾತ್ಕಾಲಿಕ ರಿಯಾಯಿತಿಯನ್ನ ಕೊಟ್ಟು ಮತ ಗಳಿಸಿದ ನಂತರ ಆರ್ಥಿಕ ಸ್ಥಿರತೆ ಮತ್ತು ತೈಲ ಕಂಪನಿಗಳ ನಷ್ಟ ಪೂರೈಕೆ ಅನ್ನೋ ಕಾರಣಗಳನ್ನ ಮುಂದಿಟ್ಕೊಂಡು ದರ ಏರಿಕೆ ಮಾಡಲಾಗ್ತಾ ಇದೆ. ಇದು ಸರ್ಕಾರದ ದೀರ್ಘಕಾಲೀನ ಆರ್ಥಿಕ ಯೋಜನೆಗಳಿಗೆ ಸಂಬಂಧಿಸಿದ್ರೂ ಸಹ ಚುನಾವಣೆ ನಂತರ ಈ ನಿರ್ಧಾರ ತೆಗೆದುಕೊಳ್ಳೋ ಸಮಯ ಜನರಲ್ಲಿ ಅಪನಂಬಿಕೆಯನ್ನು ಹುಟ್ಟಿಸೋದಂತೂ ನಿಜ. ಇದನ್ನ ರಾಜಕೀಯ ದೃಷ್ಟಿಯಲ್ಲಿ ಮತದಾರರನ್ನ ತಾತ್ಕಾಲಿಕವಾಗಿ ಸೆಳೆಯೋ ತಂತ್ರ ಅಂತ ಜನ ಟೀಕೆ ಮಾಡ್ತಿದ್ದಾರೆ. ತೈಲ ಕಂಪನಿಗಳಿಗೆ ಸಬ್ಸಿಡಿ ಭಾರವನ್ನ ಕಡಿಮೆ ಮಾಡೋದು, ಸರ್ಕಾರದ ಆದಾಯವನ್ನ ಹೆಚ್ಚಿಸೋದು ಮತ್ತು ರೂಪಾಯಿ ಮೌಲ್ಯದ ಕುಸಿತದ ಪರಿಣಾಮವನ್ನ ಸರಿದೂಗಿಸೋದು ಕೇಂದ್ರ ಸರ್ಕಾರದ ಪ್ಲಾನ್ ಆಗಿದೆ.
ಇಲ್ಲಿ ಕರ್ನಾಟಕ BJP ಯ ದ್ವಂದ್ವ ನಿಲುವಿದೆ. ಕರ್ನಾಟಕದಲ್ಲಿ BJP Congress ಸರ್ಕಾರದ ವಿರುದ್ಧ ಬೆಲೆ ಏರಿಕೆಯನ್ನು ಆಧರಿಸಿ ಜನಾಕ್ರೋಶ ಯಾತ್ರೆಯನ್ನು ಶುರು ಮಾಡಿದೆ. ರಾಜ್ಯದಲ್ಲಿ ಹಾಲು, ವಿದ್ಯುತ್ ಮತ್ತು ಇತರ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಟೀಕಿಸುವ BJP ಕೇಂದ್ರದ ಬೆಲೆ ಏರಿಕೆಯನ್ನು ಸಮರ್ಥಿಸುವ ಮೂಲಕ ತನ್ನ ರಾಜಕೀಯ ದುರಾಸೆಯನ್ನು ತೋರಿಸ್ತಾ ಇದೆ. ಇದು ಒಂದು ರೀತಿಯ ರಾಜಕೀಯ ದ್ವಂದ್ವವನ್ನ ಪ್ರತಿಬಿಂಬಿಸುತ್ತೆ. ಒಂದ್ ಕಡೆ ರಾಜ್ಯ ಸರ್ಕಾರವನ್ನ ಜನವಿರೋಧಿ ಅಂತ ಚಿತ್ರಿಸೋಕೆ ಪ್ರಯತ್ನಿಸ್ತಾ ಇದ್ರೆ, ಮತ್ತೊಂದ್ ಕಡೆ ಕೇಂದ್ರದಲ್ಲಿ ತಾವೇ ಅಧಿಕಾರದಲ್ಲಿ ಇದ್ಕೊಂಡು ಬೆಲೆ ಏರಿಕೆ ನಿರ್ಧಾರಗಳನ್ನ ತೆಗೆದುಕೊಳ್ತಿದ್ದಾರೆ. ಈ ದ್ವಂದ್ವತೆಯು BJP ಯ ರಾಜಕೀಯ ಉದ್ದೇಶಗಳ ಸ್ಪಷ್ಟತೆಯನ್ನ ಪ್ರಶ್ನಿಸುವಂತೆ ಮಾಡತ್ತೆ, ಪ್ರಶ್ನಿಸಲೇಬೇಕಾಗಿದೆ. BJP ಯ ಜನಾಕ್ರೋಶ ಯಾತ್ರೆ ರಾಜ್ಯದಲ್ಲಿ ಜನರ ಅಸಮಾಧಾನವನ್ನ ತಮ್ಮ ಪರವಾಗಿ ಬಳಸ್ಕೊಳ್ಳೋ ತಂತ್ರ ಆಗಿದೆ. ಆದ್ರೆ ಕೇಂದ್ರದ ಬೆಲೆ ಏರಿಕೆಯನ್ನ ಸಮರ್ಥಿಸೋ ಮೂಲಕ ಅವರು ತಮ್ಮ ವಿಶ್ವಾಸಾರ್ಹತೆಯನ್ನ ಕಳೆದುಕೊಳ್ಳುವಂತ ಸಾಧ್ಯತೆ ಇದೆ. BJP ಬೆಲೆ ಏರಿಕೆಗೆ ವಿರುದ್ಧ ಕರ್ನಾಟಕದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ಓಕೆ, ಒಳ್ಳೇದು, ಬೆಲೆ ಏರಿಕೆ ವಿರುದ್ಧ ಮಾತಾಡ್ಲೇಬೇಕು. ಆದ್ರೆ BJP ನಿಜವಾದ ನಿಷ್ಠಾವಂತ ಪಕ್ಷ ಆಗಿದ್ರೆ, BJP ಯ ನಾಯಕರು ನಿಜವಾಗ್ಲೂ ನಿಷ್ಠಾವಂತರಾಗಿದ್ರೆ ಕೇಂದ್ರದ ಬೆಲೆ ಏರಿಕೆ ವಿರುದ್ಧವೂ ಮಾತಾಡ್ಬೇಕಲ್ವಾ? ಕರ್ನಾಟಕ Congress ಗೌರ್ಮೆಂಟ್ ಬೆಲೆ ಏರಿಕೆ ಮಾಡಿದ್ರೆ ಹೋರಾಟ ಮಾಡೋ BJP ಸರ್ಕಾರ ಕೇಂದ್ರದಲ್ಲಿ ಬೆಲೆ ಏರಿಕೆ ಮಾಡಿದ್ರೆ ಹೋರಾಟ ಮಾಡೋದಿಲ್ಲ ಅಂತಂದ್ರೆ ಇದ್ಯಾವ ಸೀಮೆ ನ್ಯಾಯ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.